Gilli ಅವರು ವಿನ್ ಆದ್ರು. ಸೊ ಎಷ್ಟೋ ವಿಷ್ಣು ಅಭಿಮಾನಿಗಳು ಸಹ ಅವ್ರಿಗೆ ಬೆಂಬಲಕ್ಕೆ ನಿಂತಿದ್ರು. ಸೊ ಏನ್ ಹೇಳ್ತೀರಾ ಸರ್?
ಸರ್, ತುಂಬ ಖುಷಿ ಇದೆ. ಒಬ್ಬ ಹಾಸ್ಯ ಕಲಾವಿದ ನಾವು ನೋಡಿದ್ವಿ ಅವ್ರ ಯೂಟ್ಯೂಬ್ದು ಮತ್ತು ಕೆಲವು ಜೀ ಕನ್ನಡದಲ್ಲಿ, ಕಲರ್ಸ್ ಕನ್ನಡದಲ್ಲಿ ಕಾರ್ಯಕ್ರಮಗಳು ಕೊಟ್ಟಿದ್ದರು. ನಮಗೂ ಒಳ್ಳೆ ಹುಡುಗ, ಒಳ್ಳೆ ಕಲಾವಿದ ಮತ್ತು ಒಳ್ಳೆ ಒಂದು ವ್ಯಕ್ತಿತ್ವ ಉಳ್ಳ ಹುಡುಗ, ತುಂಬ ಖುಷಿ ಇದೆ. ಆದರೆ ಏನು ಹನ್ನೊಂದು ಸೀಸನ್ಗಳು ಏನು ನೋಡ್ಕೊಂಬಂದಿದ್ವಿ ನಾವು, ಹಾಗೆ ನಡ್ಕೊಂಡ್ ಬರ್ತಾ ಇತ್ತು. ಅವ್ರಿಗೆ ರಕ್ಷಿತಾ ಗೆಲ್ತಾರೆ, ಗಿಲ್ಲಿ ಗೆಲ್ತಾರೆ,
ashwinigowda.
Ashwini ಗೆಲ್ತಾರೆ, ಧನುಷ್ ಗೆಲ್ತಾರೆ, ಹೀಗೆ ಎಲ್ಲ ಬರ್ತಾ ಇತ್ತು. ಮಾಮೂಲಿ ನಾರ್ಮಲ್ ನಡ್ಕೊಂಡ್ ಬರ್ತಾ ಇತ್ತು. ಕೊನೆ ಕೊನೆಯದಲ್ಲಿ ಸ್ವಲ್ಪ ಚೆನ್ನಾಗಿ ಕಾರ್ಯಕ್ರಮ ಅದ್ಭುತವಾಗಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಒಂದು ಕ್ರೇಜು ನಾರ್ಮಲ್ ಮಟ್ಟದಲ್ಲೇ ಬರ್ತಾ ಇತ್ತು. ಏನು ನಮ್ಮ kicchasudeep ಅವರು ಒಂದು ಕಿಚ್ಚನ ಚಪ್ಪಾಳೆ ಅಂತ ಏನು ಕೊಡ್ತಾರೆ ಹದಿನಾಲ್ಕನೇ ವಾರದಲ್ಲಿ, ಹದಿನೈದನೇ ವಾರದಲ್ಲೂ ಅಶ್ವಿನಿ ಅವರಿಗೆ ಕೊಡ್ತಾರೆ ವಾರದ್ದು, ಮತ್ತು ಸೀಸನ್ದು ಕೊಡ್ತಾರೆ ಧ್ರುವ ಧ್ರುವಂತ್ಗೆ. ಅಶ್ವಿನಿ ಅವ್ರು ಕೊಟ್ಟಿದ್ದು ಏನಿಲ್ಲ, ವಾರ ಅವ್ರು ಚೆನ್ನಾಗಿ ಆಡಿದ್ರು, ಅದು ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ದು ಅದು ಓಕೆ. ಈ ಧ್ರುವಂತ್ ಸೀಸನ್ ಕೊಟ್ಟಾಗ ಅಲ್ಲಿ ಸ್ವಲ್ಪ ಬುಗುಲೇಳುತ್ತೆ, ಸ್ವಲ್ಪ ಅಭಿಮಾನಿಗಳಿಗೆ ತೊಂದರೆ ಆಗುತ್ತೆ. ಏನು ನಡೀತಾ ಇದೆ ಇಲ್ಲಿ, ಏನು ಎಂಟರ್ಟೈನರ್ ಅಂದರೆ ಗಿಲ್ಲಿನಲ್ಲಿ ಒಂದು ಹಾಸ್ಯ ರೂಪದಲ್ಲಿ, ಕೋಪದಲ್ಲಿ ಮಾತಾಡೋದನ್ನ ಹಾಸ್ಯ ರೂಪದಲ್ಲಿ ಅವರು ತೋರಿಸ್ತಾ ಇದ್ರು, ಎಲ್ಲ ಮಾಡ್ಕೊಂಡ್ ಬರ್ತಾ ಇದ್ರು. ಅಲ್ಲಿ ಸ್ವಲ್ಪ ಗೊಂದಲ ಸ್ಟಾರ್ಟ್ ಆಯಿತು ಅಭಿಮಾನಿಗಳಲ್ಲಿ ಮತ್ತೆ ಜನತೆಯಲ್ಲಿ. ಏನಿದು ಈ ಥರ ಆಗ್ತಾ ಇದೆ, ಏನೋ ಬೇರೆ ಏನೋ ಮೋಸ ನಡೀಬೋದು ಅಂತಂದು ಏನೋ ಒಂದು ಸ್ವಲ್ಪ ಮಾತುಗಳೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಯಿತು. ಕೆಲವು ಸಂಘಟನೆಯವರು ಈಗ ಗಿಲ್ಲಿ ಅಭಿಮಾನಿಗಳ ಒಂದು ಒಂದು ಹೇಳಿಕೆ, ಕೆಲವರು ಅವ್ರು ಗಿಲ್ಲಿ ಬ ಕೊನೆ ನೂರು ದಿವಸ ಆದ್ಮೇಲೆ ಬಂದರು ಎಲ್ಲ ತುಂಬ ಜನ ಗಿಲ್ಲಿಗೆ ಒಂದು ಸಪೋರ್ಟ್ ಮಾಡೋದಕ್ಕೆ ಒಂದು ತದ್ವಿರುದ್ಧ ಹೇಳಿಕೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಇದು ಬೇರೆ ರೀತಿ ಹೋಯಿತು. ಮತ್ತು ರಕ್ಷಣಾ ವೇದಿಕೆ ಅವರು ಸಪೋರ್ಟ್ ಮಾಡೋಕೆ ಮಾಡಿದ್ರು. ಅವರು ಏನೋ ಒಂದು ಕೆಲವು ಪದಗಳನ್ನ ಬಳಕೆ ಮಾಡ್ತಾರೆ, ಪುಟ್ಕೋಸಿ ಅದು ಇದು ಅಂತ ಬಿಗ್ ಬಾಸ್ ಬಗ್ಗೆ. ಈ ಕಡೆ ಈ ಕಡೆಯಿಂದನೂ ಸ್ವಲ್ಪ ಅವ್ರ ಬಗ್ಗೆ ಮಾತಾಡ್ತಾರೆ. ಇದೆಲ್ಲ ಗೊಂದಲಗಳು ಸ್ಟಾರ್ಟ್ ಆಗಿ ಏನಾಯಿತು, ಈ ಆ ಧ್ರುವಂತ್ ಅವ್ರಿಗೆ ಏನು ಸೀಸನ್ ಕೊಟ್ಟು ಅಲ್ಲಿಂದ ಈಚೆಗೆ ಇದು ಒಂದು ಬೇರೆ ರೀತಿಯಲ್ಲಿ ಇದು ನಾರ್ಮಲ್ ಆಗಿದ್ದಿದ್ದು ಇದು ಬೇರೆ ರೀತಿಯಲ್ಲಿ ಎಷ್ಟೋ ಜನ ಓಟ್ ಹಾಕ್ತಿರ್ಲಿಲ್ಲ. ಇವತ್ತು ಒಂದು ಚುನಾವಣೆಯಲ್ಲಿ ಏನು ನಡೀತವೆ, ಈ ಇದು ಚುನಾವಣೆ ಅಂದರೆ ಈಗ ಅಮೇರಿಕಾದಲ್ಲೇ ನಡೆಯಲ್ವಾ, ಈಗ ಒಂದು ಪ್ರೆಸಿಡೆಂಟ್ ಚುನಾವಣೆಗೆ ಜನಗಳೆಲ್ಲ ಓಟ್ ಹಾಕಲ್ವಾ, M L A M P ಬಿಡಿ, M L A M P ಎಲೆಕ್ಷನ್ಗಳು ಕೊಂಡ್ಕೋತಾರೆ, ಅವ್ರು ಬೇಕಾದವ್ರು ಓಟ್ ಹಾಕತ್ತಾರೆ. ಬಟ್ ಇದು ಇದು ಒಂಥರ ಹೆಂಗಿತ್ತು ಅಂದರೆ ಇದು ಆಲ್ ಓವರ್ ಕರ್ನಾಟಕ ಇರ್ಬೋದು, ಬೇರೆ ರಾಜ್ಯ ಇರ್ಬೋದು, ಮತ್ತು ಹೊರ ದೇಶಗಳಿರ್ಬೋದು, ಒಂದು ಇದು ಇಂಡಿಪೆಂಡೆಂಟ್ ಆಗಿ ಗಿಲ್ಲಿಗೆ ಸಪೋರ್ಟ್ ಮಾಡೋಕ್ಕೆ ಒಂದು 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 ತಂಡನೇ ಆಗ್ಬಿಡ್ತು, ಒನ್ವೇ ಆಗ್ಬಿಡ್ತು. ಇನ್ನೊಂದು ಕಡೆ ಕೆಲವು ಇದರಲ್ಲಿ ಪಾಪ ಧನುಷ್ ಚೆನ್ನಾಗಿ ಆಡ್ಕೊಂಡ್ ಬರ್ತಾ ಇದ್ರು. ಇನ್ನು ಕೆಲವು ಕಾವ್ಯ ಇರ್ಬೋದು, ಎಲ್ಲ ನಾರ್ಮಲಾಗಿ ಆಡ್ಕೊಂಡ್ ಬರ್ತಾ ಇದ್ರು. ಅವ್ರಿಗೆ ಕೆಲವು ಓಟ್ಗಳೆಲ್ಲ ಬರ್ತಾ ಇತ್ತು. ಈ ಇದು ಯಾವಾಗ ಇದು ashwinigowda ಮತ್ತು ಪ್ಲಸ್ ಗಿಲ್ಲಿ ಇವ್ರ ಮಧ್ಯೆ ಒಂದು ಪೈಪೋಟಿ ಪೈಪೋಟಿ ಥರ ಅದು ಉದ್ಭವ ಆಯಿತು ಪ್ರಸಂಗ. ಹಾಗಾಗಿ ಇದು ಒಂದು ಅತಿರೇಕಕ್ಕೆ ಹೋಗ್ತು ಅಭಿಮಾನಿಗಳಿಗೆ ಮತ್ತು ಇದ್ರ ಬಗ್ಗೆ. ಮತ್ತು ಇದ್ರಲ್ಲಿ ತುಂಬ ಅಲ್ಲಿ ಇದ್ರಲ್ಲ ಕಂಟೆಸ್ಟೆಂಟ್ಸು ಅವರೆಲ್ಲ ನಿಲ್ಲಾಯಿತು. ಓಟು ಓಟು ಎಲ್ಲ ಏನಾಯಿತು, ಈಗ ನೂರು ಓಟಲ್ಲಿ ಒಬ್ರಿಗೆ ಐವತ್ತು ಓಟು, ಒಬ್ರಿಗೆ ಮೂವತ್ತು ಓಟು, ಇಪ್ಪತ್ತು ಓಟು ಆಗ್ತಾಯಿದ್ರು. ಇವಾಗ ಯಾವಾಗ ಆಯಿತು, ತೊಂಬತ್ತೊಂಬತ್ತು ಓಟು ಒಬ್ರಿಗೆ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರು ನನಗೆ ಗೊತ್ತಿರೋ ಮಟ್ಟಿಗೆ. ಮತ್ತು ಈಗ ನೀವು ಹೇಳಿದ್ರಿ ಅಭಿಮಾನ ಅಂತ, ನಮ್ಮ ವಿಷ್ಣುದಾದ ಅಭಿಮಾನಿಗಳು ಯಾರು ಫಸ್ಟ್ ಟೈಮ್ ಟ್ಯಾಟೋ ಹಾಕ್ಕೊಂಡು ಬಿಗ್ ಬಾಸ್ ಹೋಗಿದಲ್ಲ, ಅವರು ವಿಷ್ಣುವರ್ಧನ್ ಅಭಿಮಾನಿ, ಮಳವಳ್ಳಿ ಅವರು ಗಿಲ್ಲಿಯವರು ಪಕ್ಕನೆ. ಇನ್ನೊಬ್ಬರು ಬೆಂಗಳೂರಿನವರು, ಅವರು ವಿಷ್ಣುದಾದ ಅಭಿಮಾನಿನೇ. ಇವತ್ತು ನೋಡಿ, ನಮ್ಮ ವಿಷ್ಣುದಾದ ಅಭಿಮಾನಿಗಳೇ ಅಂತಲ್ಲ, ಎಲ್ಲ ನಟರ ಅಭಿಮಾನಿಗಳು ಗಿಲ್ಲಿಗೆ ಸಪೋರ್ಟ್ ಮಾಡಿದ್ದಾರೆ, ಚಿತ್ರರಂಗ ಸಪೋರ್ಟ್ ಮಾಡಿದೆ, ಕೆಲವು ಸಂಘಟನೆಗಳು, ನೂರಾರು ಸಂಘಟನೆಗಳು ಗಿಲ್ಲಿಗೆ ಸಪೋರ್ಟ್ ಸಪೋರ್ಟ್ ಮಾಡಿದೆ. ಇಲ್ಲಿ ಅದಕ್ಕೆ ಯಾವತ್ತು ಈ ಚಿತ್ರರಂಗಕ್ಕೆ ಯಾವುದು ಸಂಘಟನೆಗಳು ಎಂಟ್ರಿ ಆಗಬಾರ್ದು. ಇಲ್ಲಿ ಏನಾಯ್ತು ಈ ಸೀಸನ್ನು ಅಂತಂದರೆ ಒಂದು ವೈಯಕ್ತಿಕವಾಗಿ ಹೋಗಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ಇದು ಏನು ನಮ್ಮ ಇಂಡಿಯಾದಲ್ಲಿ ಏನು ನಡೀತಾ ಇದೆ ಇವತ್ತು ಬಿಗ್ ಬಾಸ್ ಶೋಗಳಲ್ಲಿ ಅತಿ ಹೆಚ್ಚು ಓಟ್ ತಗೊಂಡು ಮತ್ತು ಅತಿ ಹೆಚ್ಚು ಓಟು ಒಬ್ಬ ವ್ಯಕ್ತಿ ತಗೊಂಡಿರೋದು ಒಂದು ಇತಿಹಾಸ, ಒಂದು ರೆಕಾರ್ಡ್ ಆಯಿತು ಗಿಲ್ಲಿಯವರು. ಹಾಗಾಗಿ ನಮಗೂ ತುಂಬ ಸಂತೋಷ ಇದೆ. ನಾವು ಬಹಿರಂಗವಾಗಿ ಏನು ನಾನು ಗಿಲ್ಲಿಗೆ ಸಪೋರ್ಟ್ ಮಾಡೋಕ್ಕೆ ಹೋಗಿಲ್ಲ, ಬಹಿರಂಗವಾಗಿ ನಾವು ಇಂಡೈರೆಕ್ಟಾಗಿ ನಮ್ಮ ಫೇಸ್ಬುಕ್ನಲ್ಲಿ ಅವ್ರ ಬಗ್ಗೆ ಎಲ್ಲ ನಾವು ಶೇರ್ ಮಾಡೋದಿರ್ಬೋದು, ಇನ್ನೊಂದಿರ್ಬೋದು, ನಮಗೆಲ್ಲ ನಾವು ಮಾಮೂಲಿ ವಾಟ್ಸಪ್ಗಳಿರ್ಬೋದು, ನಾವು ಆ ರೀತಿ ಸಪೋರ್ಟ್ ಮಾಡ್ತೇವೆ. ಬಹಿರಂಗವಾಗಿ ಯಾವ ಬಗ್ಗೆ ಕೊಟ್ಟಿಲ್ಲ. ನೀವೇ ಗಿಲ್ಲಿ ಬಗ್ಗೆ ಗೆದ್ದಿರೋದ್ರ ಬಗ್ಗೆ ಕೇಳ್ತಾ ಇದ್ದೀ ಹೇಗೆ ಅಂತ ಕೇಳೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ತುಂಬ ಸಂತೋಷ ಆಯಿತು. ಎಲ್ಲರೂ ಚೆನ್ನಾಗಿ ಆಡಿದ್ದಾರೆ ಅಲ್ಲಿ. ಒಂದು ಒಬ್ಬರಿಂದ ಬಿಗ್ ಬಾಸು ಆಗಿಲ್ಲ, ಆಪೋಸಿಟ್ ಅವರು ಅವ್ರಿಗೆ ಫೈಟ್ ಕೊಟ್ಟಾಗಲೇ ಅದು ನೋಡೋಕ್ಕೆ ಚೆಂದ. ಇವಾಗ ಅಭಿಯ ಇವರು ನಮ್ಮ ashwinigowda ಇರ್ಬೋದು, ಗಿಲ್ಲಿ ಇರ್ಬೋದು, ಈ ಹುಡುಗಿ ರಕ್ಷಿತಾ ರಕ್ಷಿತಾ ನನಗೆ ನನಗೆ ಇಷ್ಟ ಆಗಿದ್ದೆ ಅವ್ರು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಆ ಮಾತು ಒಂದಿದು.
ರಕ್ಷಿತಾ ರಕ್ಷಿತಾ ಇರ್ಬೋದು.
ಹಾಗಾಗಿ ಇವರೆಲ್ಲ ಇದ್ದರು, ಇವರೆಲ್ಲ ಒಂದು ಸಮಾಗಮದ ಇದ್ದಿದ್ದಕ್ಕೇ ಇಷ್ಟು ಇಷ್ಟು ನಡ್ಕೊಂಡ್ ಬಂದಿದ್ದು. ಗಿಲ್ಲಿ ಅವ್ರು ಏನಂದ್ರೆ ಎರಡೂ ತಗೊಂಡು ಒಂದು ಹಾಸ್ಯಾಸ್ಪದವಾಗಿ ಮತ್ತು ಮಾತಿನಲ್ಲಿ ಒಂದು ಜೋಕ್ಸಿನಲ್ಲಿ ಎಲ್ಲನೂ ಅವ್ರು ಚೆನ್ನಾಗಿ ನಡ್ಕೊಂಡ್ಬಂದ್ರು. ಕೊನೆಯ ಹಂತದಲ್ಲಿ ಸ್ವಲ್ಪ ಮಂಕಾದರು.
ಆಮೇಲೆ ಈ ಯಾವಾಗ ಇದು ಸ್ವಲ್ಪ ಅವರು ಹೇಳಿಕೆಗಳು ಮತ್ತು ಅವ್ರು ತಗೊಂಡ ಸ್ಟೆಪ್ಪು ಸ್ವಲ್ಪ ಮುಳುವಾಯಿತು ಯಾರಿಗೆ ಗಿಲ್ಲಿ ಅವರಿಗೆ. ಕೊನೆ ಹಂತದಲ್ಲಿ ಅವ್ರು ಕೊಟ್ರಲ್ಲ, ಹಾಗಾಗಿ ಅದು ಏನೋ ಆಗತ್ತೆ ಅಂತ ಕೊಟ್ಟರು ಅವರು, ಅದು ಅದು ಎಲ್ಲ ಸ್ವಲ್ಪ ಉಲ್ಟಾ ಆಯಿತು. ಆದರೂ ಅಭಿಮಾನಿಗಳು ಅವ್ರಿಗೆ ಓಟ್ ಹಾಕ್ತಾ ಇದ್ರು, ಅವು ಅವರೇ ಗೆಲ್ತಾ ಇದ್ರು. ಬಟ್ ಈ ಈ ರೀತಿ ಪರಿಸ್ಥಿತಿ ತಗೊಂಡಿದ್ದು ಆ ಧ್ರುವಂತಿಗೆ ಸೀಸನ್ ಕೊಟ್ಟು ಕೊಟ್ಟಿದ್ದಕ್ಕೆ ಇಷ್ಟೆಲ್ಲ ಒಂದು ದೊಡ್ಡ ಮಟ್ಟದಲ್ಲಿ ಇದು ಒಂದು ಬೇರೆ ಬೇರೆ ರೀತಿ ಇದರಲ್ಲಿ ಆಯಾಮ ಹೋಗಿ ಇವತ್ತು ಗಿಲ್ಲಿ ಅವರು ಅತ್ಯಧಿಕ ಮತಗಳಿಂದ ಗೆದ್ದಿದ್ದಾರೆ. ಸಂತೋಷ ಆಯಿತು. ಆ ಹುಡುಗ ಜೀವನ ಮತ್ತು ಚಿತ್ರರಂಗ ಮತ್ತು ಅವ್ರ ಬದುಕು ಹಸನಾಗಿರಲಿ. ಮತ್ತು ಏನು ಒಂದು ಐದು ಜನ ಆರು ಜನ ಬಂದಿದ್ದರು, ಎಲ್ಲರೂ ಚೆನ್ನಾಗಿ ಆಡಿದ್ದಾರೆ, ಎಲ್ಲರೂ ಅದ್ಭುತವಾಗಿ ಆಡಿದ್ದಾರೆ. ಇವತ್ತು ಈ ಅದಕ್ಕೆ ನನಗೆ ಖುಷಿ ಆಯಿತು, ಏನು ತೊಂದರೆ ಇಲ್ಲ. gillinata ಗೆದ್ದಿದ್ದಕ್ಕೆ ನಾನು ನಮ್ಮ ಸಂಘಟನೆಯಿಂದ ಟ್ರಸ್ಟಿಂದ ನಾನು ಅಭಿನಂದನೆ ತಿಳಿಸ್ತೀನಿ. ಅವರು ಚಿತ್ರರಂಗಕ್ಕೆ ಒಳ್ಳೊಳ್ಳೆ ಅವ್ರಿಗೆ ಒಳ್ಳೊಳ್ಳೆ ಆಫರ್ ಬರಲಿ, ದೊಡ್ಡ ಕಲಾವಿದರಾಗಲಿ. ಅದಾಗೋ ಮುನ್ಸೂಚನೆ ಅವರು ಈ ಈ ಇರೋ ಅಭಿಮಾನಿಗಳು ನೋಡಿಕೊಂಡು ಚಿತ್ರರಂಗದವರೇ ಬರ್ತಾರೆ, ಪ್ರೊಡ್ಯೂಸರು ಬರ್ತಾರೆ, ಡೈರೆಕ್ಟ್ರು ಬರ್ತಾರೆ. ಅವರು ಚೆನ್ನಾಗಿ ಬೆಳೀಲಿ ಅಂತ ನಾನು ಆಶಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಷ್ಣು.